ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಮ್ಮನೇಲಿ ನೋಡೋದ್ರೆ ಗೊತ್ತಾಗ್ತಾ ಇದೆ ಇವತ್ತಿನ ವಿಡಿಯೋ Om Shakti ಬಗ್ಗೆನೇ ಅಂದ್ಕೊಂಡು. ಹೌದು ಫ್ರೆಂಡ್ಸ್, ಒಬ್ಬರು ಕಮೆಂಟಲ್ಲಿ ಕೇಳಿದ್ರಿ, Om Shakti ಗೆ ಶಾಪಿಂಗ್ ಮಾಡಿರೋ ವಿಡಿಯೋ ಅಪ್ಲೋಡ್ ಮಾಡಿದ್ರಿ, ಎಲ್ಲಿ Om Shakti ದು ಮುಂದಲ ವಿಡಿಯೋನ ಅಪ್ಲೋಡ್ ಮಾಡಿಲ್ಲ ಅಂತ. ಸ್ವಲ್ಪ ಭಜನೆ ಎಲ್ಲ ಇರುತ್ತಲ್ಲ ಫ್ರೆಂಡ್ಸ್, ಅದರಿಂದ ಟೈಮ್ ಆಗಲಿಲ್ಲ. ಇವತ್ತು ಟೈಮ್ ಮಾಡಿಕೊಂಡು ವಿಡಿಯೋನ ಹಾಕಿದ್ದೀನಿ. ಬನ್ನಿ ಫ್ರೆಂಡ್ಸ್, ಆ ವಿಡಿಯೋನ ನೋಡಿ ನೀವು ನಮಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಮಾಲೆ ಹಾಕ್ಸ್ಕೊಳ್ಳೋ ವಿಡಿಯೋನ ಕೂಡ ಶೇರ್ ಮಾಡಿದ್ದೀನಿ. ಅವರು ನಮ್ಮ ಮಾವ ಅವರು ಮಾಲೆ ಹಾಕ್ಸ್ಕೊತಾ ಇದ್ದಾರೆ. Om Shakti ನೋಡಿ ಫ್ರೆಂಡ್ಸ್, ಇದೇ ನಮ್ಮ ದೇವಸ್ಥಾನದಲ್ಲಿ ಅಂದರೆ ನಮ್ಮ ಗ್ರಾಮ ದೇವತೆ ಗುಡಿಯಲ್ಲೇ ನಾವು Om Shakti ಕೂಡ ಕುಣಿಸ್ಕೊಂಡಿದ್ದೀವಿ. ಅವರೇ ಗುರುಗಳು ಫ್ರೆಂಡ್ಸ್. ಈಗ ನಾನು ಸರದಿ ಬರುತ್ತೆ, ನನ್ನ ಮಗಳು ನಾನು ಇಬ್ಬರು ಒಟ್ಟಿಗೆ ಹಾಕ್ಸ್ಕೊತಾ ಇದ್ದೀವಿ. ನನ್ನ ಮಗಳು ಅವ್ರನ್ನೆಲ್ಲ ನೋಡ್ಬಿಟ್ಟು ಸ್ವಲ್ಪ ಭಯ ಪಡ್ತಾ ಇದ್ದಾಳೆ. ಹಾಗಾದರೆ ಅವಳು ಸಮಾಧಾನ ಮಾಡಿ ಕೂರಿಸ್ಕೊಂಡು ಮಾಲೆ ಹಾಕ್ಸ್ಕೊತಾ ಇದ್ದೀವಿ ಫ್ರೆಂಡ್ಸ್. ಚಿಕ್ಕ ಮಕ್ಕಳು ಕೂಡ ಮಾಲೆ ಹಾಕ್ತಾರೆ, ಯಾಕಂದರೆ ನಾವು ಮೊದಲೇ ಸಲ ಹೋಗೋದ್ರಿಂದ ಮಾಲೆ ಹಾಕ್ಸ್ಕೊಳ್ಳೇಬೇಕು. ನಮಗೆ ಮಾಲೆ ಹಾಕೋ ಜೊತೆಯಲ್ಲಿ ನಿಂಬೆಹಣ್ಣು ಕೂಡ ಕೊಟ್ಟಿರ್ತಾರೆ ಫ್ರೆಂಡ್ಸ್. ಅದನ್ನು ನಂದು ಮತ್ತು ನನ್ನ ಮಗಳದ್ದು ಎರಡು ಸೇರಿಸಿ ನಾನೇ ಹಿಂಡಬೇಕಂತೆ. ಅವಳು ಚಿಕ್ಕವಳು ಇಡೋದ್ರಿಂದ ನಿಂಬೆಹಣ್ಣು ಹಿಂಡೋದು ಬರೋದಿಲ್ವಲ್ಲ, ಅದರಿಂದ ಅದನ್ನು ಕೂಡ ನಾನೇ ಹಿಂಡಬೇಕಂತೆ ಫ್ರೆಂಡ್ಸ್. ಈಗ ನಾನು Om Shakti ತಾಯಿಗೆ ಒಂದು ಇಳಿ ತೆಗೆದ್ಬಿಟ್ಟು ನಮ್ಮ ಕೈಲಿ ಎಷ್ಟು ಶಕ್ತಿ ಆಗುತ್ತೆ ಅಷ್ಟು ಶಕ್ತಿ ಹಾಕಿ ನಾನು ಅದನ್ನು ಹಿಂಡಬೇಕಂತೆ. ಯಾಕಂದರೆ ನಮ್ಮಲ್ಲಿರೋ ದೃಷ್ಟಿ ದೋಷಗಳು ಅಥವಾ ನಮ್ಮಲ್ಲಿ ಬರುವಂಥ ಕಷ್ಟ ಕಾರ್ಪಣ್ಯ ನಾವು ಎಷ್ಟು ಚೆನ್ನಾಗಿ ಹಿಂಡ್ತೀವಿ ಅಷ್ಟು ಸರವಾಗಿ ಹೋಗುತ್ತಂತೆ ಅಂತ ನಮ್ಮ ಗುರುಗಳು ಹೇಳ್ಕೊಟ್ಟಿದ್ದಾರೆ. ಈಗ ನೆಕ್ಸ್ಟು ಬ್ಲಾಗ್ನ ನಾನು ಫ್ರೆಂಡ್ಸ್ ನಾನು Om Shakti ಶಕ್ತಿಯವ್ರ ಮನೆಗೆ ಹೋಗಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ, ನಮ್ಮ ಶಕ್ತಿಯವ್ರ ಮನೆಗೆ ಬಂದಿದ್ದಾಯ್ತು. ಈಗ ಅದು ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಶಕ್ತಿಗಳೆಲ್ಲ ಬಂದು ಕೂತ್ಕೊಂಡಿದ್ದಾರೆ. ಒಂದೊಂದು ದಿನ ಒಬ್ಬೊಬ್ಬರ ಮನೇಲಿ ಪೂಜೆ ಇರುತ್ತೆ. ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಅಂದ್ಬಿಟ್ಟು ಮೂರು ಟೈಮು ಪೂಜೆ ಇರುತ್ತೆ ಫ್ರೆಂಡ್ಸ್. ಹಾಗೆಯೇ ಸ್ನಾನ ಮಾಡಿ ಎಲ್ಲ ಗೊತ್ತಿರುತ್ತೆ Om Shakti ಗೆ ಹೋಗ್ಬೇಕಾದ್ರೆ ನಿಮ್ಮೆಲ್ರಿಗೂ. ಆ ಥರ ನಾವು ಕೂಡ ಮಾಡಿರ್ತೀವಿ. ಈಗ ಶಕ್ತಿಗಳಾಯಿತು. ಈಗ ನಾನು ನೆಕ್ಸ್ಟ್ ಡೇ ಇಂದ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಆಲರ್ವೆ ಇದೆ, ಅದರದ್ದು ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಈಗ ನಾವು ಟೆಂಪಲ್ಗೆ ಬಂದಿದ್ದೀವಿ. ಇದು ಮಹದೇಶ್ವರ ಟೆಂಪಲ್, ನಮ್ಮ ಊರಿಂದ ಸ್ವಲ್ಪ ಮುಂದೆ ಇರೋದು. ಇಲ್ಲಿಗೆ ಬಂದು ನಾವು ಆಲರ್ಬೆಗೆ ಚಿಕ್ಕ ಮಕ್ಳ ಕೈಲಿ ಆಲರ್ಬೆ ಧರಿಸ್ತಾರೆ. Om Shakti ಗೆ ಕನ್ಯೆ ಶಕ್ತಿಗಳಂತ ಇರುತ್ತಾರೆ. ಚಿಕ್ಕ ಮಕ್ಳುಗಳನ್ನ ಕನ್ಯೆ ಶಕ್ತಿಗಳಂತ ಕರೀತಾರೆ ಫ್ರೆಂಡ್ಸ್. ಅದೆಲ್ಲ ಪೂಜೆಗೆಲ್ಲ ತಯಾರಿ ಮಾಡ್ಕೋತಾರೆ. ನಮಗೆ ಗುರುಗಳಾಗಿರ್ತಾರಲ್ಲ ಫ್ರೆಂಡ್ಸ್, ಅವರು ಕೂಡ ಆಲರ್ಬೆ ತರೋ ಟೈಮಲ್ಲಿ ಕೇಲನ್ನು ಒತ್ತಿರ್ತಾರೆ. ನೋಡಲ್ಲಿ ಅಲ್ಲೇ ಪೂಜೆ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಎಲ್ಲ ನೋಡ್ಕೊಳ್ಳಿ ಎಷ್ಟು ಚಂದವಾಗಿ ರೆಡಿ ಮಾಡಿದ್ದಾರೆ. ನಿಮ್ಮ ಕಡೆ ಎಲ್ಲ ಯಾವ ಥರ ಮಾಡ್ತಾರೆ ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಎಲ್ಲ ರೆಡಿಯಾಗಿದೆ, ಒಂದ್ಸತಿ ನೋಡ್ಕೊಳ್ಳಿ ಫ್ರೆಂಡ್ಸ್, ತೋರಿಸ್ತಾ ಇದ್ದೀನಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಮುಂದೆ ಕೂಡ ಓಂ ಶಕ್ತಿಗೆ ಟೂರ್ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಆರು ದಿನ ಟೂರ್ ಇದೆ, ಆರು ದಿನ ಕೂಡ ವಿಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತಿದ್ದೀನಿ. ಹಾಗೆಯೇ ಲೈವ್ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್, ಅದನ್ನು ಕೂಡ ನಾನು ನಿಮಗೆ ಹೇಳ್ಬಿಟ್ಟು ಆಮೇಲೆ ಲೈವ್ ಬರ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಎಲ್ಲ ಮಕ್ಕಳು ಕೂಡ ಅಂದರೆ ಕನ್ಯಾಶಕ್ತಿಗಳಿಗೆ ಹಾಲರ್ವಿನ ಮಡಗ್ತಾ ಇದ್ದಾರೆ, ಅಂದರೆ ತಲೆ ಮೇಲೆ ಇಡ್ತಾ ಇದ್ದಾರೆ ಅಂತ ಫ್ರೆಂಡ್ಸ್. ಅಲ್ಲಿ ಪಿಂಕ್ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದಾರಲ್ಲ ಅವರೇ ಕನ್ಯಾಶಕ್ತಿಗಳು. ನೋಡಿ ಫ್ರೆಂಡ್ಸ್, ಅಲ್ಲಿ ಹಿಂದ್ಗಡೆ ಬರ್ತಿದ್ದಾರಲ್ಲ ಅವರು ನಮ್ಮ ಗುರುಗಳು. ಈಗ ದೇವಸ್ಥಾನನೆಲ್ಲ ಒಂದು ರೌಂಡ್ ಅಂದರೆ ಮೂರು ರೌಂಡು ಸುತ್ತಿ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡೋಕ್ಕಲ್ವ. ನಿಮ್ಮ ಕಡೆ ಎಲ್ಲ ಹೇಗೆ ಮಾಡ್ತಾಯಿದ್ದಾರೆ ಮತ್ತು ಹೊಸೊಬ್ರು ಗೊತ್ತಿಲ್ಲದಿದ್ದವರು ಈ ವಿಡಿಯೋ ನೋಡಿ ತಿಳ್ಕೊಬೋದು. ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಮುಂದೆ ಗೊತ್ತಾಗುತ್ತೆ Om Shakti ತಾಯಿ ದೇವ್ರನ್ನ ನಂಬಲ್ಲ ಅಂತಾರೆ ಫ್ರೆಂಡ್ಸ್. ಅವರು ಈ ವಿಡಿಯೋ ನೋಡಿದ್ಮೇಲೆ ನಂಬಲೇ ನಂಬ್ತಾರೆ ಅನಿಸುತ್ತೆ. ಯಾಕಂದರೆ ಈ ವಿಡಿಯೋದಲ್ಲಿ ದೊಡ್ಡವ್ರಿಗೆ ಬರೋಕ್ಕಿಂತ ಚಿಕ್ಕ ಮಕ್ಳಿಗೇನೆ ಜಾಸ್ತಿ ಬರುತ್ತೆ. ಚಿಕ್ಕ ಮಕ್ಕಳೆಂದರು ಸುಳ್ಳು ಹೇಳ್ತಾರಲ್ಲ ಫ್ರೆಂಡ್ಸ್, ಅವರು ಚಿಕ್ಕ ಮಕ್ಕಳು ದೇವ್ರ ಸಮಾನ ಅಂತಾರೆ, ಅವ್ರಿಗೆ ದೇವ್ರುಗಳೆಲ್ಲ ಬಂದಿರುತ್ತೆ. ಮುಂದೆ ವಿಡಿಯೋದಲ್ಲಿ ಗೊತ್ತಾಗ್ತಾ ಇದೆ. ಇವಾಗ ನಾವು ದೇವಸ್ಥಾನದಿಂದ ಬರ್ತಾ ಇದ್ದೀವಿ. ಅವ್ರಿಗೆಲ್ಲ ಮಡಿ ಹಾಸ್ಕೊಂಡು ಕರ್ಕೊಬರ್ತಾ ಇದ್ದಾರೆ. ಇದು ಬೆಳಿಗ್ಗೆ ನಾವು ನಾಲ್ಕೂವರೆಗೇ ಪೂಜೆಗೆ ಹೋಗಿದ್ವಿ ಫ್ರೆಂಡ್ಸ್. ಅಲ್ಲೆಲ್ಲ ಪೂಜೆ ತಯಾರಿ ಮಾಡಿಕೊಂಡು ಆರು ಗಂಟೆಗೆ ನಾವು ವಾಪಸ್ ಕೇಲೆಲ್ಲ ರೆಡಿ ಮಾಡಿಕೊಂಡು ಬರ್ತಾ ಇದ್ದಾರೆ. ಒಂದು ಎರಡು ಬಸ್ ಆಗೋಷ್ಟು ಜನ ಇದ್ದೀವಿ ಫ್ರೆಂಡ್ಸ್ ನಾವು. ಅಂದರೆ ಇನ್ನು ಎರಡು ಡೇ ಇನ್ನೊಂದು ಎರಡು ದಿನ ಇದೆ ನಾವು ಹೋಗ್ಬೋದು. ಮುಂದೆ ಮುಂದೆ ವೀಡಿಯೋ ಮಾಡ್ತಾ ಇದ್ದೀನಿ ಗೊತ್ತಾಗುತ್ತೆ ಎಲ್ಲೆಲ್ಲಿಗೆ ಹೋಗಿದ್ದೀವಿ ಮತ್ತು ಏನೇನು ಮಾಡ್ತೀವಿ ಅಂತ ಎಲ್ಲ ಕೂಡ ಮುಂದೆ ವೀಡಿಯೋದಲ್ಲಿ ಗೊತ್ತಾಗ್ತಾ ಇರುತ್ತೆ ಫ್ರೆಂಡ್ಸ್. ಹಾಗೆಯೇ ಮಧ್ಯೆ ಮಧ್ಯೆ ಭಜನೆ ಎಲ್ಲ ನಡೀತಿರುತ್ತೆ, ನಾನು ಅದನ್ನು ಕೂಡ ಹಾಕಿದ್ದೀನಿ, ನೋಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್, ಒಬ್ಬೊಬ್ರಿಗೇನೆ ದೇವ್ರು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅವರು ಕನ್ಯಾಶಕ್ತಿಗಳು ಅಂತ, ಆಮೇಲೆ ಇವರು ಚಿಕ್ಕ ಕನ್ಯಾಶಕ್ತಿಗಳು ಅಂತ ನೋಡಿ ಫ್ರೆಂಡ್ಸ್. ಅವರು ತಲೆ ಮೇಲೆ ಹಾಲೆಲ್ಲ ಒತ್ತಿರ್ತಾರೆ, ಅದು ಚೆಲ್ಲೋಗ್ಬಾರ್ದು ಅಂದ್ಬಿಟ್ಟು ಇನ್ನೂ ಕನ್ಯಾಶಕ್ತಿಗಳು ಅವರನ್ನು ಇಟ್ಕೊಂಡಿದ್ದಾರೆ. ಯಾಕಂದರೆ ಹೋಗೋ ತನಕ ಹಾಲೆಲ್ಲ ಚೆಲ್ಲಬಾರ್ದು ಅಂದ್ಬಿಟ್ಟು ಅವರನ್ನು ತಡೆದು ಇಟ್ಕೋತಾ ಇದ್ದಾರೆ. ಹಾಗೆಯೇ ಇಲ್ಲಿಂದ ನಮ್ಮ ದೊಡ್ಡ ಕನ್ಯಾಶಕ್ತಿಗಳಿಗೆ ಬರ್ತಾ ಇರುತ್ತೆ. ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗ್ತಾಯಿದೆ ಯಾರ್ಯಾರಿಗೆ ಬಂದಿದೆ ಅಂದ್ಬಿಟ್ಟು. ಸುಮಾರು ಇಡಗೈಗಳನ್ನೇ ಹೊಡೆಸ್ಕೊಳ್ತಾರೆ ಫ್ರೆಂಡ್ಸ್. ಯಾಕಂದರೆ ನಾವು ಗೊತ್ತಲ್ಲ ನಿಮಗೇನೆ Om Shakti ತಾಯಿಗಳು ಬಂದರೆ ಹೇಗೆ ಅಂತ. ನೋಡಿ, ಇವರೇ ಕನ್ಯಾಶಕ್ತಿಗಳು ಫ್ರೆಂಡ್ಸ್. ನಿಮ್ಮ ಕಡೆ ಎಲ್ಲ ಹೇಗೆ ಮಾಡ್ತಾರೆ ಮತ್ತು ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋನ ನಾನು ಜಾಸ್ತಿ ಲೆಂತ್ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಕಟ್ ಮಾಡಿದ್ದೀನಿ, ಒಂದ್ಸತಿ ಎಲ್ಲ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ ಫ್ರೆಂಡ್ಸ್. ಭಜನೆ ಎಲ್ಲ ನಡೀತಾ ಇದೆ.
ಈ ಶಕ್ತಿಗಳು ಬರೋಕ್ಕೆ ಹಠ ಮಾಡ್ತಾಯಿದ್ರಿಂದ ಅವರ ತಾಯಿ ಶಕ್ತಿಗಳು ಬಂದು ಕೈ ಮುಗಿದ ಮೇಲೆ ಅವರು ಮುಂದಕ್ಕೆ ಬರೋಕ್ಕೆ ಪ್ರಾರಂಭ ಮಾಡಿದ್ರು. ಫ್ರೆಂಡ್ಸ್, ನಾವು ಇನ್ನೇನು ಟೆಂಪಲ್ ಹತ್ರ ಬಂದ್ವು, ಅಂದರೆ ನಮ್ಮ ಗ್ರಾಮ ದೇವತೆ ಗುಡಿ ಹತ್ರ ಬಂದಿದ್ದೀವಿ ಫ್ರೆಂಡ್ಸ್. ಇದು ನಮ್ಮ ಗ್ರಾಮ ದೇವತೆಯ ಗುಡಿ ದೇವಸ್ಥಾನ. ಮುಂಭಾಗದಲ್ಲಿ ಎಲ್ಲರೂ ನಿಂತು ಅವ್ರಿಗೆ ಬೆಲ್ಲದಾರತಿ ಮತ್ತು ಹಾಗೆ ಬೂದುಗುಂಬಳಕಾಯಿ ಇಳಿ ತೆಗೆದು ಎಲ್ಲ ಒಡೆಯೋದಿರುತ್ತೆ. ಮತ್ತು ಕ ಕೆಂಪು ನೀರಲ್ಲಿ ಆರತಿ ಮಾಡೋದು ಎಲ್ಲ ಕೂಡ ಇರುತ್ತೆ. ಅದೆಲ್ಲ ಮಾಡಿದ್ಮೇಲೆ ಶಕ್ತಿಗಳನ್ನ ಒಳಗಡೆ ಕರ್ಕೊಂಡೋಗಿ ಕೂರಿಸ್ತಾರೆ. ಇಲ್ಲಿ ಏನೆಲ್ಲ ನಡೆದಿದೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ ಫ್ರೆಂಡ್ಸ್, ಹಂಗೆ ನೋಡ್ತಾನೆ ನೋಡ್ತಾ ಹೋಗಿ. ಟೆಂಪಲ್ ಹತ್ರ ಬಂದಮೇಲೆ ಗುರುಶಕ್ತಿಗಳಿಗೆ Om Shakti ತಾಯಿ ಬಂದುಬಿಟ್ರು. ಅದನ್ನ ಅದು ವಿಡಿಯೋ ನೋಡಿ ಫ್ರೆಂಡ್ಸ್, ಈ ಥರ ಇದೆ. ಗುರುಶಕ್ತಿಗಳನ್ನ ಸಮಾಧಾನ ಮಾಡಿ ಗುರುಶಕ್ತಿ ಮೇಲೆ ಬಂದು ಹೋದ್ಮೇಲೆ ಫ್ರೆಂಡ್ಸ್ ಅದನ್ನು ಸಮಾಧಾನ ಮಾಡಿ ಅವ್ರ ಕಾಲು ಎಲ್ಲ ತೊಳೆದು ಒಳಗಡೆನೇ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಂದರೆ ತಿಂಡಿಗೆಲ್ಲ ಟೈಮ್ ಆಗುತ್ತೆ ಫ್ರೆಂಡ್ಸ್, ಬೆಳಗ್ಗೆಯಿಂದಲೇ ಚಿಕ್ಕ ಮಕ್ಕಳೆಲ್ಲ ಹಸ್ಕೊಂಡಿರ್ತಾರಲ್ಲ, ಅದರಿಂದ ಎಲ್ಲ ಆದಮೇಲೆ ಒಬ್ಬೊಬ್ಬರಾಗಿ ಅವ್ರನ್ನ ಸಮಾಧಾನ ಮಾಡಿ ಒಳಗಡೆ ಕರ್ಕೊಂಡೋಗಿ ತೀರ್ಥ ಎಲ್ಲ ಇಟ್ಟು ಮಾಡ್ತಾರೆ ಫ್ರೆಂಡ್ಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ತಿಳಿಸಿ friends. Thank you so much.